ಹಾಯ್ ಫ್ರೆಂಡ್ಸ್, ಯುವನಿಧಿ ಯೋಜನೆಯ ಫಲಾನುಭವಿಗಳಿಗೆ ಮತ್ತೊಂದು ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಹಾಗಾದರೆ ಗುಡ್ ನ್ಯೂಸ್ ಏನು ಅಂತ ಅಂದರೆ, ಇವತ್ತು ಮಧ್ಯಾಹ್ನದಿಂದ ಜುಲೈ ತಿಂಗಳ ಅಮೌಂಟು ಕ್ರೆಡಿಟ್ ಆಗ್ತಾ ಇದೆ. ಈಗಾಗಲೇ ಒಂದು ಸ್ವಲ್ಪ ಜನಕ್ಕೆ ಅಮೌಂಟು ಕ್ರೆಡಿಟ್ ಆಗಿದೆ. ಇನ್ನು ಯಾರಿಗೆಲ್ಲ ಬಂದಿಲ್ವೋ ಅಂಥವರಿಗೆ ಇವತ್ತು ನೈಟ್ವರೆಗೂ ಸಹ ಅಮೌಂಟು ಕ್ರೆಡಿಟ್ ಆಗುತ್ತೆ. ಹಾಗೆ ನಿಮ್ಗೆ ಏನಾದರೂ ಇವತ್ತು ಬಂದಿಲ್ಲ ಅಂತ ಅಂದರೆ ನೆಕ್ಸ್ಟ್ ವೀಕ್ ಒಳಗಡೆ ಕಂಪ್ಲೀಟಾಗಿ ಎಲ್ರಿಗೂ ಸಹ ಅಮೌಂಟು ಬಂದೇ ಬರುತ್ತೆ. ಯುವನಿಧಿ ಡಿಪಾರ್ಟ್ಮೆಂಟ್ ಅವರು ನೆಕ್ಸ್ಟ್ ವೀಕಲ್ಲಿ ರಿಲೀಸ್ ಮಾಡ್ತೀವಿ ಅಂತ ಹೇಳಿದರು. ಆದರೆ ನೆಕ್ಸ್ಟ್ ವೀಕಿಂತ ಫಸ್ಟೇ ಈ ವೀಕಲ್ಲೇ ಅಮೌಂಟು ಕ್ರೆಡಿಟ್ ಆಗಿದೆ. ಹಾಗೆ ಇದೇ ಒಂದು ತಿಂಗಳಲ್ಲಿ ಒಟ್ಟಿಗೆ 3 ತಿಂಗಳ ಅಮೌಂಟು ಸಹ ಕ್ರೆಡಿಟ್ ಆಗಿದೆ. ಇನ್ನು ಯಾರಿಗೆಲ್ಲ ಮೇ ತಿಂಗಳು ಹಾಗೆ ಜೂನ್ ತಿಂಗಳು ಜುಲೈ ತಿಂಗಳು ಅಮೌಂಟ್ ಬಂದಿಲ್ವಾ ಅಂಥವ್ರು ನಿಮ್ಮ ಸ್ಟೇಟಸನ್ನು ಚೆಕ್ ಮಾಡ್ಕೊಳ್ಳಿ. ಸ್ಟೇಟಸಲ್ಲಿ ನಿಮಗೆ DBT pushed ಅಂತ ಇದ್ದರೆ ನಿಮಗೆ ಏನು ಪ್ರಾಬ್ಲಮ್ ಇಲ್ದಳೆ ಅಮೌಂಟು ಕ್ರೆಡಿಟ್ ಆಗುತ್ತೆ. ನೆಕ್ಸ್ಟು ಇನ್ನೂ ತುಂಬ ಜನ ಸೆಲ್ಫ್ ಡಿಕ್ಲರೇಷನ್ನು ಓಪನ್ ಆಗ್ತಾ ಇಲ್ಲ, ಸೆಲ್ಫ್ ಡಿಕ್ಲರೇಷನ್ ಸಬ್ಮಿಟ್ ಮಾಡೋದಕ್ಕೆ ಈಗಾಗಲೇ ಲಾಸ್ಟ್ ಡೇಟ್ ಬರ್ತಾ ಇದೆ, ನಮಗೆ ಸ್ಟೇಟಸ್ ಚೆಕ್ ಮಾಡೋದಕ್ಕೂ ಆಗ್ತಾ ಇಲ್ಲ ಅಂತ ತುಂಬ ಜನ ಕಂಪ್ಲೇಂಟ್ ಮಾಡ್ತಾ ಇದ್ದೀರಾ, ಕಮೆಂಟ್ ಮಾಡ್ತಾ ಇದ್ದೀರಾ. ಇದ್ರ ಬಗ್ಗೆ ಯುವನಿಧಿ ಅವ್ರನ್ನ ಕೇಳಿದ್ರೆ, ಇಲ್ಲ ನಾವು ಆ ಪ್ರಾಬ್ಲಮ್ ಎಲ್ಲ ಕ್ಲಿಯರ್ ಮಾಡಿದ್ದೀವಿ, ಈಗ ಓಪನ್ ಆಗುತ್ತೆ, ಅಥವಾ ನೀವು ಮೊಬೈಲಲ್ಲಿ ಚೆಕ್ ಮಾಡಿದ್ರೆ ನಿಮಗೆ ಓಪನ್ ಆಗ್ದಲೇ ಇರ್ಬೋದು, ಸೈಬರಲ್ಲಿ ಚೆಕ್ ಮಾಡಿಸಿ ಅಂತ ಅವರು ಹೇಳ್ತಾ ಇರೋದು. ಹಾಗಾಗಿ ನೀವು ಫಸ್ಟ್ ಚೆಕ್ ಮಾಡಿ, ಅಥವಾ ನಿಮಗೆ ಈಗ ರಿಜಿಸ್ಟರ್ ಆಗಿರೋ ಮೊಬೈಲ್ ನಂಬರಿಂದ ನಿಮಗೆ ಓಪನ್ ಆಗ್ತಾ ಇಲ್ಲ ಅಂತಂದರೆ ಬೇರೆ ಒಂದು ಮೊಬೈಲ್ ನಂಬರಿಂದ ರಿಜಿಸ್ಟರ್ ಆಗಿ ಚೆಕ್ ಮಾಡಿ, ಅಥವಾ ಸೈಬರಲ್ಲಿ ನೀವು ಅಪ್ಲೈ ಮಾಡಿಸಿ ಆದಷ್ಟು ಬೇಗನೆ 25ನೇ ತಾರೀಕಿನ ಒಳಗಡೆ, ಅಥವಾ ನನಗೆ ಇನ್ಸ್ಟಾಗ್ರಾಮಲ್ಲಿ DM ಮಾಡಿ, ನಿಮಗೆ ಸೆಲ್ಫ್ ಡಿಕ್ಲರೇಷನ್ನ ಸಬ್ಮಿಟ್ ಮಾಡಿ ಕೊಡ್ತೀನಿ. ಇದೇ ಒಂದು ತಿಂಗಳ 25ನೇ ತಾರೀಕಿನ ಒಳಗಡೆ ಸೆಲ್ಫ್ ಡಿಕ್ಲರೇಷನ್ ಲಾಸ್ಟ್ ಡೇಟ್ ಆಗಿರುತ್ತೆ. ನೆಕ್ಸ್ಟ್ ಯಾರೆಲ್ಲ ಹೊಸದಾಗಿ ಅಪ್ಲಿಕೇಶನ್ ಹಾಕಿ ಇನ್ನೂ ನಿಮಗೆ ಒಂದು ಕಂತಿನ ಅಮೌಂಟು ಸಹ ಬಂದಿಲ್ಲ ಅಂತ ಅಂದರೆ ಅಂಥವ್ರು ನಿಮಗೆ ಫಸ್ಟ್ ಪೇಮೆಂಟ್ ಬಂದ ಮೇಲೆ ಸೆಲ್ಫ್ ಡಿಕ್ಲರೇಷನ್ ಸಬ್ಮಿಟ್ ಮಾಡಿ. ನೀವು ಪೇಮೆಂಟ್ ಬರ್ದಲ್ಲೇ ಸಬ್ಮಿಟ್ ಮಾಡೋಕ್ಕೋದ್ರೆ ನಿಮಗೆ ಸೆಲ್ಫ್ ಡಿಕ್ಲರೇಷನ್ ತಗೊಳ್ಳೋದು ಇಲ್ಲ, ಸಬ್ಮಿಟು ಆಗಲ್ಲ. ಹಾಗಾಗಿ ನಿಮಗೆ ಫಸ್ಟ್ ಪೇಮೆಂಟ್ ರಿಸೀವ್ ಆದಮೇಲೆ ಸೆಲ್ಫ್ ಡಿಕ್ಲರೇಷನ್ನು ಸಬ್ಮಿಟ್ ಮಾಡಿ. ನೆಕ್ಸ್ಟ್ ಸೆಲ್ಫ್ ಡಿಕ್ಲರೇಷನ್ ಸಬ್ಮಿಟ್ ಮಾಡಬೇಕಾದ್ರೆ ಯಾರಿಗೆಲ್ಲ try again with different input ಅಂತ ಬರ್ತಾ ಇದೆಯೋ ಅಂಥವ್ರು ಈಗಾಗಲೇ ನೀವು ಸೆಲ್ಫ್ ಡಿಕ್ಲರೇಷನನ್ನು ಸಬ್ಮಿಟ್ ಮಾಡಿರ್ತೀರಾ, ಒಂದ್ಸಲ ಚೆಕ್ ಮಾಡ್ಕೊಳ್ಳಿ. ನೀವು ಪದೇ ಪದೇ ಸೆಲ್ಫ್ ಡಿಕ್ಲರೇಷನ್ ಕೊಡ್ತಾ ಇದ್ರೆ ಸೆಲ್ಫ್ ಡಿಕ್ಲರೇಷನ್ ತಗೊಳ್ಳೋದಿಲ್ಲ, ಒಂದೇ ಒಂದು ಸಲ ಅಷ್ಟೇ ಸೆಲ್ಫ್ ಡಿಕ್ಲರೇಷನ್ ಸಬ್ಮಿಟ್ ಆಗೋದು. ಈಗಾಗಲೇ ನೀವು ಸಬ್ಮಿಟ್ ಮಾಡಿದರೆ ಅಂಥವರಿಗೆ try again with different input ಅಂತ ಬರ್ತಾ ಇರುತ್ತೆ. ಅಥವಾ ನಿಮ್ಗೆ ಏನಾದರೂ ಸರ್ವರ್ ಇಶ್ಯೂ ಬಂತು ಅಂತ ಅಂದರೆ ನೀವು ಮತ್ತೆ ಟ್ರೈ ಮಾಡಿ, ಆಗ ನಿಮಗೆ ಯಾವುದೇ ಪ್ರಾಬ್ಲಮ್ ಇಲ್ಲದೆ ಸೆಲ್ಫ್ ಡಿಕ್ಲರೇಷನ್ನು ಸಬ್ಮಿಟ್ ಆಗುತ್ತೆ.